ಭಾರತದ ದಾಳಿಗೆ ಪಾಕ್ ಕ್ರಿಕೆಟ್ ಸ್ಟೇಡಿಯಂ ಧ್ವಂಸವಾಗಿದೆ. ರಾವಲ್ಪಿಂಡಿ ಕ್ರಿಕೆಟ್ ಸ್ಟೇಡಿಯಂ ಅನ್ನ ಧ್ವಂಸ ಮಾಡಲಾಗಿದೆ. ಭಾರತದ ಪ್ರತೀಕಾರದ ಮುಂದುವರೆದ ಭಾಗ ಇದು. ರಾವಲ್ಪಿಂಡಿ ಬಹಳ ದೊಡ್ಡ ಮೈದಾನ ಅದು ಪಾಕಿಸ್ತಾನದಲ್ಲಿ. ಆ ಸ್ಟೇಡಿಯಂ ಅನ್ನ ನಮ್ಮ ಭಾರತೀಯ ಸೇನೆ ಧ್ವಂಸವನ್ನು ಮಾಡಿದೆ. ಇನ್ನು ರಾವಲ್ಪಿಂಡಿ ತೊರೆಯೋಕೆ ಕ್ರಿಕೆಟಿಗರಿಗೆ ಸೂಚನೆ ಕೊಡಲಾಗಿದೆ. ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಈ ಒಂದು ಸೂಚನೆಯನ್ನು ಕೊಟ್ಟಿದೆ. PSL ಆಡುತ್ತಿದ್ದರು ಪಾಕ್ ಹಾಗೆ ವಿದೇಶಿ ಕ್ರಿಕೆಟಿಗರು ಕ್ರಿಕೆಟ್ ಆಡದಂತೆ ಪಾಕ್ ಕ್ರಿಕೆಟ್ ಬೋರ್ಡ್ ಈಗ ಸೂಚನೆ ಕೊಟ್ಟಿದೆ. ದೃಶ್ಯಾವಳಿಗಳು ನೋಡ್ತಾ ಇದ್ದೀವಿ. ಇದು ರಾವಲ್ಪಿಂಡಿ ಕ್ರಿಕೆಟ್ ಸ್ಟೇಡಿಯಮ್ಮು ಮೈದಾನ, ಕ್ರಿಕೆಟ್ ಮೈದಾನ ನೋಡಿ. ಅಲ್ಲೇ ಅಟ್ಯಾಕನ್ನು ಮಾಡಿದೆ ನಮ್ಮ ಭಾರತೀಯ ಸೇನೆ. ಸದ್ಯಕ್ಕೆ ಅಲ್ಲಿ ಆ ಆಟ ನಡೀತಾ ಇತ್ತು, PSL match ನಡೀತಾ ಇತ್ತು. ವಿದೇಶಿ ಆಟಗಾರರು ಕೂಡ ಪಾಲ್ಗೊಂಡಿದ್ದರು, ಹಾಗೆ ಅಲ್ಲಿನ ಸ್ಥಳೀಯ ಆಟಗಾರರು ಕೂಡ ಇದ್ದರು.
भी हुई हैं या नहीं, चूंकि अंदर जाने की इजाज़त नहीं है किसी को।
ಅವ್ರಿಗೆ ರಾವಲ್ಪಿಂಡಿ ತೊರೆಯುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ.
आगे सबको।
ರಾವಲ್ಪಿಂಡಿಯ ಕ್ರಿಕೆಟ್ ಮೈದಾನ ಇದು. ಆ ಒಂದು ಸ್ಟೇಡಿಯಂನಲ್ಲಿ PSL ಮ್ಯಾಚ್ಗಳು ಕೂಡ ನಡೀತಾ ಇತ್ತು. ವಿದೇಶಿ ಆಟಗಾರರು ಕೂಡ ಅಲ್ಲಿ ಬಂದಿದ್ದರು, ಭಾಗಿಯಾಗಿದ್ದರು. ಮತ್ತು ಪಾಕಿಸ್ತಾನಿ ಕ್ರಿಕೆಟ್ ಆಟಗಾರರು ಕೂಡ ಇದ್ದರು. ಆ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸೇನೆ ಈಗ ಮಿಸೈಲ್ ಅಟ್ಯಾಕನ್ನು ಮಾಡಿದೆ. ನೋಡಿ ಯಾವ ರೀತಿ ಹಾನಿಗೊಳಗಾಗಿದೆ ಅಂತೇಳಿ ನಾವು ತೋರಿಸ್ತಾ ಇದ್ದೀವಿ. ಅಲ್ಲಿ ಮತ್ತೆ ಸ್ಥಳೀಯ ಅಗ್ನಿಶಾಮಕ ಸಿಬ್ಬಂದಿ ಬಂದು ತೆರವು ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಡ್ಯಾಮೇಜ್ ಆಗಿಬಿಟ್ಟಿದೆ ಇಡೀ ಸ್ಟೇಡಿಯಮ್ಮು. ಜೊತೆಗೆ ಅಲ್ಲಿ ಕಚೇರಿ ಏನಿತ್ತು, ಆಡಳಿತ ಮಂಡಳಿ ಕಚೇರಿ, ಅದೆಲ್ಲವೂ ಕೂಡ ಈಗ ಧ್ವಂಸ ಆಗಿರುತ್ತೆ. ಜೊತೆಗೆ ಅಲ್ಲಿದ್ದಂತಹ ಪರಿಕರಗಳು ಕೂಡ ಕಂಪ್ಲೀಟ್ ಆಗಿ ಪೀಸ್ ಪೀಸ್ ಆಗಿದೆ. ಆಟಗಾರರಿಗೂ ಕೂಡ ಒಂದು ರೀತಿ ಆತಂಕ. ವಿದೇಶಿ ಆಟಗಾರರು ತಂಡ ಹೊಡೆದು ಬಿಟ್ಟಿದ್ದಾರೆ ಭಾರತದ ದಾಳಿಗೆ. ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿ ಮೈದಾನಕ್ಕೂ ಬಂದು ಬೀಳುತ್ತೆ ಮಿಸೈಲ್ ಅಂತ ಹೇಳಿ. ಅಲ್ಲಲ್ಲಿ ಬೆಂಕಿ ಹೊತ್ತಿ ಉರಿತಾ ಇತ್ತು. ಇನ್ನೂ ಕೂಡ ಕಂಪ್ಲೀಟ್ ಆಗಿ ರಾವಲ್ಪಿಂಡಿಯ ಕ್ರಿಕೆಟ್ ಮೈದಾನ ಉಡೀಸ್ ಆಗಿದೆ. ಇದು ಈ ಹಿಂದೆ ಸಾಕಷ್ಟು ಮಹತ್ವವಾದಂಥ ಪಂದ್ಯಗಳಿಗೆ ಸಾಕ್ಷಿಯಾದಂಥ ಒಂದು ಕ್ರೀಡಾಂಗಣ ಆಗಿತ್ತು. ಆದರೆ ಈಗ ಭಾರತದ ಸೇನೆಯ ದಾಳಿಗೆ ಕಂಪ್ಲೀಟಾಗಿ ನೆಲಸಮ ಆಗಿಬಿಟ್ಟಿದೆ. ಈಗ ಅಲ್ಲಿರುವಂತಹ ಆಡಳಿತ ಮಂಡಳಿಯವರು ಕೂಡ ಈ ದಾಳಿಯಿಂದಾಗಿ ಬೆಚ್ಚಿ ಬಿದ್ದಿದ್ದಾರೆ. ರಾತ್ರಿ ಮಧ್ಯರಾತ್ರಿ ಆಗಿರೋ ದಾಳಿಯಿಂದಾಗಿ ಅಲ್ಲಿ ಯಾರೂ ಕೂಡ ಇರಲಿಲ್ಲ. ಡೇ ಆಗಿದ್ದರೆ ಖಂಡಿತ ದೊಡ್ಡ ಸಾವು ನೋವುಗಳು ಆಗುವಂತಹ ಸಾಧ್ಯತೆಗಳಿತ್ತು. ಬಹುತೇಕವಾಗಿ ಪಾಕಿಸ್ತಾನಿ ಕ್ರಿಕೆಟಿಗರು ಇದೇ ಮೈದಾನವನ್ನು ಅವರು ಡಿಪೆಂಡ್ ಮಾಡಿಕೊಂಡಿದ್ದರು, ಅದ್ರ ಮೇಲೆ ಅವಲಂಬನೆ ಆಗಿದ್ದರು ಅವರು.
मैंने कोशिश की है। इतने नालायक आदमी हैं, जाहिल आदमी है।
ಈಗ ನಮ್ಮ ಭಾರತದ ಹಾಗೆ ಎಲ್ಲ ರಾಜ್ಯಗಳು, ಎಲ್ಲ ನಗರಗಳಲ್ಲೂ ಮೈದಾನಗಳಿಲ್ಲ ಪಾಕಿಸ್ತಾನದಲ್ಲಿ ನಾವು ಗಮನಿಸೋದಾದರೆ.
पिंडी फूड स्ट्रीट के अंदर जो ड्रोन हमला हुआ है, अंदर जाने की कोशिश की है, कह रहे हैं जी आसमानी बिजली गिरी है। शर्म नहीं आती इन लोगों को झूठ बोलते हुए।
ಇದು ಮೇನ್ ಆಗಿತ್ತು ಅವ್ರಿಗೆ.
यार ये हमारे इदारे के लोग हैं। मुझे कह रहे हैं, ये कहा कि जी आसमानी बिजली गिरी है।
ಹಾಗಾಗಿನೇ ಎಲ್ಲ ಮ್ಯಾಚ್ಗಳು ಕೂಡ ಈ ಮೈದಾನದಲ್ಲೇ ನಡೀತಾ ಇದ್ವು.
यहाँ पे लोगों के अंदर खौफ हरास फैला हुआ है, लोग अपने बच्चों को लेने के लिए आ रहे हैं।
ಹಾಗಾಗಿ ಈಗ ವಿದೇಶಿ ಆಟಗಾರರಿಗೂ ಕೂಡ ಪಾಕಿಸ್ತಾನಕ್ಕೆ ಕಾಲಿಡದಂತಹ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿಬಿಟ್ಟಿದೆ.
ये फूड स्ट्रीट के हालात हैं रावलपिंडी के, जहाँ पर सुबह ड्रोन गिराया गया है और पंजाब पुलिस और फोर्सेस खड़ी है वहाँ पे, वो कह रही है जी आसमानी बिजली गिरी है।
ಅಲ್ಲಿರುವಂತಹ ಪಾಕ್ ಕ್ರಿಕೆಟ್ ಆಟಗಾರರು ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ.
शर्म आनी चाहिए यार। मैंने कोशिश की है।
ಯಾವುದೇ ಮ್ಯಾಚ್ಗಳು ಕೂಡ ನಡೀತಾ ಇಲ್ಲ, ರದ್ದಾಗಿದೆ.
इतने नालायक आदमी हैं, जाहिल आदमी है।
ಹಾಗಾಗಿ ಅಲ್ಲಿನ ಸರ್ಕಾರ ಕೂಡ ಅವರಿಗೆ ಸೂಚನೆಯನ್ನು ಕೊಟ್ಟಿದೆ.
पिंडी फूड स्ट्रीट के अंदर जो ड्रोन हमला हुआ है, अंदर जाने की कोशिश की है, कह रहे हैं जी आसमानी बिजली गिरी है। बोलते हुए यार ये हमारे इदारे के लोग हैं।